ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ನಾಳೆ ಹಬ್ಬ, ಇವತ್ತಿನ ದಿನ ಎಲ್ಲರೂ ಕೂಡ ತಯಾರಿ ಮಾಡಿಕೊಳ್ಳಿ. ಮಾವಿನ ಸೊಪ್ಪಿನ ತೋರಣಗಳನ್ನು ಮನೆ ಬಾಗಿಲಲ್ಲಿ ರಂಗವಲ್ಯಾದಿಗಳನ್ನು ಅಲಂಕಾರ ಮಾಡಿ ಬಹಳ ಶುಚಿರ್ಭೂತವಾಗಿರ್ತಕ್ಕಂತಹ ವಾತಾವರಣ ಸೃಷ್ಟಿ ಮಾಡಿಕೊಳ್ಳಿ ನಾಳೆಯ ದಿನ. ಇವತ್ತಿನ ಸಂಧ್ಯಾಕಾಲದಲ್ಲಿ ಏನು ಬೇಕೋ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳಿ. ಹೇಗಿದ್ರೂ ಇವತ್ತು ರಜಾ ಕೂಡ ಇದೆ, ಎಲ್ಲರೂ ಕೂಡ ರಜಾ ಇದೆ ಅಂತ ಮನೆ ಬಿಟ್ಟು ಎಲ್ಲೋ ಸುತ್ತಾಡಕ್ಕೆ ಹೋಗ್ದಿರಾ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಳೋದಕ್ಕೆ ಬೇಕಾಗಿರೋ ಸಿದ್ಧತೆಗಳನ್ನು ಮಾಡಿಕೊಳ್ಳಿ. ಅದರ ಜೊತೆಯಲ್ಲಿ ಯಾರು ತುಂಬ ನರಳಾಡ್ತಾ ಇದ್ದೀರಿ, ಬಡತನದಲ್ಲಾಗಲಿ, ಹಣದ ಬಿಕ್ಕಟ್ಟು, ಮನೆಯಲ್ಲಿ ಒಂದು ರೀತಿಯಾದ ನಕಾರಾತ್ಮಕವಾದ ವಾತಾವರಣ, ಏನು ಮಾಡೋಕ್ಕೂ ಮನಸ್ಸೇ ಇಲ್ದಿರೋಂತಹ ವಾತಾವರಣ ಇದ್ದರೆ ಅವರು ಸದ್ಗುರು dattatreya ರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಾಳೆಯ ದಿನ ವೈಭವ ಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಮಾಡುವಂತಹ ವಿಶೇಷವಾದ ಪೂಜೆ, ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಿ. ಕಲಶ ಇಡ್ತೀರೋ, ಫೋಟೋ ಇಡ್ತೀರೋ, ವಿಗ್ರಹ ಇಡ್ತೀರೋ, ಅದೆಲ್ಲ ನಿಮ್ಮ ಪದ್ಧತಿಗೆ ಅನುಸಾರವಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಈ ವೈಭವ ಮಹಾಲಕ್ಷ್ಮಿ ಅಂತಂದರೆ ಒಂದು ಅಷ್ಟದಳ ಪದ್ಮ ಅಂತ ಹೇಳಿ ರಂಗೋಲಿ ಬರುತ್ತೆ. ರಂಗವಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಒಂದು ಪ್ರಧಾನ ಕಲಶ ಅಂತ ಹೇಳ್ತಾರೆ. ಆ ಪ್ರಧಾನ ಕಲಶವನ್ನು ಇಟ್ಟು 8 ದಿಕ್ಕುಗಳಲ್ಲೂ ಕೂಡ 8 ಸಣ್ಣದಾದ ಕಲಶಗಳನ್ನು ಇಡಿ. ನಾನು ಎಲ್ಲಿಂದ ತರಲಿ ಸ್ವಾಮಿ, ತಾಮ್ರತಮ್ಗೆಲ್ಲ ತರಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲೇ ಇರುವಂತಹ ಪಾತ್ರೆಗಳನ್ನು ಉಪಯೋಗಿಸ್ಕೊಳ್ಳಿ. ಸ್ಟೀಲ್ ಪಾತ್ರೆ ಉಪಯೋಗಿಸ್ಬೇಡಿ, ನೀರು ಕುಡಿದಿರುವಂತಹ ಲೋಟಗಳನ್ನು ಉಪಯೋಗಿಸ್ಬೇಡಿ. ಅದು ಬಿಟ್ಟು ಬೇರೆ ಯಾವ ರೀತಿಯಾದ ಪಾತ್ರೆಗಳಿದೆಯೋ 8 ಪಾತ್ರೆಗಳಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ, ಆ ನೀರಿಗೆ ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನು ಹಾಕಿ, ಅರಿಶಿನದ ಕೊಂಬಿದ್ರೆ ಅರಿಶಿನದ ಕೊಂಬು ಹಾಕಿ, ಏಲಕ್ಕಿ ಪುಡಿ ಮತ್ತು ಲವಂಗವನ್ನು ಹಾಕಿ, ಎಲ್ಲ ಕಲಶಗಳ ಮೇಲೂ ಕೂಡ 9 ಕಲಶ ಆಗತ್ತೆ. ಮಧ್ಯದಲ್ಲಿ ಒಂದು, ಸುತ್ತ 8 9 ಕಲಶ ಆಗತ್ತೆ. ಆ ಕಲಶಗಳಿಗೆ ತೆಂಗಿನಕಾಯಿ, ಮಾವಿನ ಸೊಪ್ಪು ತೊಗೊಂಡು ಬಂದರೆ ಮಾವಿನ ಸೊಪ್ಪು ಇಡಿ. ಅಯ್ಯೋ, ಮಾವಿನ ಸೊಪ್ಪು ತರೋಕ್ಕೆ ನನ್ನ ಹತ್ರ ಅಷ್ಟು ದುಡ್ಡಿರಲಿಲ್ಲ ಸ್ವಾಮಿ, ವೀಳ್ಯದೆಲೆ ಇಡಿ. ವೀಳ್ಯದೆಲೆ ತರೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಸ್ವಾಮಿ, ಪರವಾಗಿಲ್ಲ, 2 ತುಳಸಿ ದಳವನ್ನು ಹಾಕಿ ತೆಂಗಿನಕಾಯಿನ ಇಡಿ. ಅಷ್ಟು ದರಿದ್ರ ಯಾರಿಗೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಒಂದು ವೇಳೆ ಅದಕ್ಕೂ ದರಿದ್ರ ಇದೆ, ವೀಳ್ಯದೆಲೆ ತರೋಕ್ಕೂ ಆಗ್ತಾಯಿಲ್ಲ, ಮಾವಿನ ಸೊಪ್ಪು ತರೋಕ್ಕಾಗ್ತಾ ಇಲ್ಲ ಅನ್ನೋರಿಗೆ 2 ದಳ ತುಳಸಿಯನ್ನು ಹಾಕಿ ಆ ತುಳಸಿಯ ಮೇಲೆ ತೆಂಗಿನಕಾಯಿನ ಇಡಿ. ತೆಂಗಿನಕಾಯಿ ಇಟ್ಟು ಅಷ್ಟಲಕ್ಷ್ಮಿಯರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಬಹಳ ವಿಶೇಷವಾಗಿರುವಂತಹ ಕನಕಧಾರಾ ಸ್ತೋತ್ರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಪ್ರತಿ ಶುಕ್ರವಾರ 3 ಹಿಡಿ ನಾಣ್ಯಗಳನ್ನು ಇಡಿ, ಅದಕ್ಕೆ ಕನಕಧಾರಾ ಸ್ತೋತ್ರದಿಂದ ಪೂಜೆ ಮಾಡಿ, ಅದನ್ನು ಪ್ರಸಾದ ಅಂತ ಹೇಳಿ ಶನಿವಾರಗಳಲ್ಲಿ ಡಬ್ಬಿಯಲ್ಲಿ ಎತ್ತಿಡಿ. ಯಾಕೆ ಹೇಳ್ತೀನಿ ಅಂತಂದರೆ ಇಂತಹ ಸಂದರ್ಭದಲ್ಲಿ ಉಪಯೋಗ ಆಗಲಿ. ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ತರೋದಕ್ಕೆ ನಿಮಗೆ ಅನುಕೂಲ ಆಗಲಿ ಅಂತ ಈ ರೀತಿ ಮಾಡಿಕೊಂಡು ಆ ಏನು ನಾಣ್ಯಗಳನ್ನು ಶೇಖರಣೆ ಮಾಡಿರ್ತೀರಿ, ಆ ನಾಣ್ಯಗಳನ್ನು ಒಂದು ಬಿಂದಿಗೆ, ತಾಮ್ರದ ಬಿಂದಿಗೆ ಆಗಲಿ ಅಥವಾ ಹಿತ್ತಾಳಿ ಬಿಂದಿಗೆ ಆಗಲಿ, ನಿಮಗೆ ಶಕ್ತಿ ಇದ್ದು ಬೆಳ್ಳಿ ಬಿಂದಿಗೆ ಇದ್ದರೆ ಆ ಬೆಳ್ಳಿ ಬಿಂದಿಗೆಯಲ್ಲಿ ಹಾಕಿ ಆ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ನಾಣ್ಯಗಳು ಅಂತಂದರೆ ಅದು ಶಾಶ್ವತವಾಗಿರುವಂತಹದ್ದು. ಹಿಂದಿನ ಕಾಲದಲ್ಲಿ ಆ ಒಂದು ನಾಣ್ಯಗಳನ್ನು ರಾಮಠಂಗಿ ವರಹ ಅಂತ ಹೇಳಿ ನಾಣ್ಯಗಳನ್ನು ಕೊಡ್ತಾಯಿದ್ರು. ಇತ್ತೀಚಿನ ದಿನದಲ್ಲಿ ಈ ನೋಟ್ ಪ್ರಿಂಟಿಂಗ್ ಎಲ್ಲ ಬಂದಿರುವಂಥದ್ದು. ಅದಕ್ಕೆ ಮುಂಚೆ ನಾಣ್ಯಗಳು ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಬಂಗಾರದ ನಾಣ್ಯಗಳನ್ನು ಕೊಡ್ತಾಯಿದ್ರು. ಆಮೇಲೆ ಬೆಳ್ಳಿ ನಾಣ್ಯ ಬಂತು, ಈಗ ಕಬ್ಬಿಣದ ನಾಣ್ಯ ಬಂದಿದೆ. ಆ ಕಬ್ಬಿಣದ ನಾಣ್ಯವನ್ನು ಅರಿಶಿನದ ನೀರಲ್ಲಿ ತೊಳೆದಾಗ ಅದೇ ನಮಗೆ ಬಂಗಾರದ ರೂಪದಲ್ಲಾಗಿರುತ್ತೆ. ಅಂತಹ ನಾಣ್ಯಗಳನ್ನು ಇಟ್ಟು ಕನಕಧಾರಾ ಸ್ತೋತ್ರದಿಂದ ಪೂಜೆ ಮಾಡ್ತಾ ಬನ್ನಿ. ಆ ಪೂಜೆಯ ವಿಧಾನ ಎಷ್ಟು ನೀವು ಪ್ರಶಾಂತವಾಗಿ ಪೂಜೆ ಮಾಡ್ತೀರೋ, ಹಬ್ಬ ಇವತ್ತು ಬೆಳಗ್ಗೆ ತಳಿರು ತೋರಣ ಎಲ್ಲ ಕಟ್ಟಬೇಕು, ನಾನು ತಲೆಗೆ ಎಣ್ಣೆ ಹಚ್ಕೊಂಡು ಬಿಡ್ತೀನಿ, ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ 12:30 1 ಗಂಟೆಗೆ ಸ್ನಾನ ಮಾಡ್ತೀನಿ, 1:30 ಮೇಲೆ ಪೂಜೆ ಮಾಡ್ತೀನಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಕೆಲವರ ಮನೆಯಲ್ಲಿ ಸಂಧ್ಯಾಕಾಲದ ಪೂಜೆ ಮಾಡುವಂತಹ ವಿಶೇಷ ಇರುತ್ತೆ. ಸಂಧ್ಯಾಕಾಲ ನಿಮ್ಮ ಮನೆಯಲ್ಲಿ ಪೂಜೆ ಇದ್ದರೂ ಕೂಡ ಪ್ರಾತಃ ಕಾಲದಲ್ಲಿ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನವನ್ನು ಮಾಡಿ. ಒಂದು ವೇಳೆ ಅಭ್ಯಂಜನ ಸ್ನಾನ ಮಾಡೋದಕ್ಕೆ ನಿಧಾನ ಆಗುತ್ತೆ ಅನ್ನೋದಾದರೂ ಕೂಡ 8 ಗಂಟೆ 9 ಗಂಟೆ ಒಳಗಡೆ ಸ್ನಾನವನ್ನಾದರೂ ಮಾಡಿಬಿಡಿ. ಸ್ನಾನ ಮಾಡಿ ದೇವರ ಮುಂದೆ 2 ದೀಪವನ್ನು ಬೆಳಗಿಸಿ, ಅಮ್ಮ ಇವತ್ತು ಸಂಧ್ಯಾಕಾಲದಲ್ಲಿ ನಿನ್ನನ್ನು ಕರೀತಾ ಇದ್ದೀನಿ, ಬಂದು ನಮ್ಮ ಮನೆಯಲ್ಲಿ ನೆಲೆಸಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡುವಂಥ ಪ್ರಾರ್ಥನೆ ಮಾಡಿಕೊಳ್ಳಿ. ಇದು ಬಹಳ ವಿಶೇಷವಾಗಿ ಮಾಡಬೇಕಾಗಿರುವಂತಹ ಒಂದು ವಿಚಾರ. ಯಾಕಂದರೆ ವರಮಹಾಲಕ್ಷ್ಮಿ ಅಂದರೆ ಬರೀ ಹಣ ಕೊಡೋದಷ್ಟೇ ಅಲ್ಲ, ನಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯದ ಜೊತೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡುವಂತಹ ಮಹಾತಾಯಿ.
ಅವಳು ಬರ್ತಾ ಇದ್ದಾಳೆ ಅಂತಂದರೆ ಈರೇಳು ಲೋಕಗಳ ಒಡೆಯನ ರಾಣಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅನ್ನೋ ಭಾವನೆಯಲ್ಲಿ ಎಲ್ಲರೂ ಸಿದ್ಧರಾಗಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಸದ್ಗುರು dattatreya ರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮಂಗಳವಾಗಲಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.